ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ದಿನ ಸೆನ್ಸೆಕ್ಸ್ ಎಕ್ಸ್ಪೈರಿ ಇದೆ. Nifty, bank Nifty, mid cap Nifty, fin Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ಸೊ ಇವತ್ತು ನಿಮಗೆ ಪೋಸ್ಟಿಂಗ್ಸ್ಗಳು ಸ್ವಲ್ಪ ಲೇಟ್ ಆಗಿತ್ತು because class ಮೆಂಬರ್ಸ್ಗಳ ಜೊತೆ ಲೈವ್ ಅಲ್ಲಿ ಡಿಸ್ಕಷನ್ ಮಾಡ್ತಿದ್ವಿ ಮಾರ್ಕೆಟ್ ಅಲ್ಲಿ ಏನೇನಾಗುತ್ತೆ ಅಂತೇಳಿ. ಅಂಡ್ ಅದ್ರ ಜೊತೆಗೆ ಕೆಲವು ಅದರ್ ವಿಷಯ ಕೂಡ ಡಿಸ್ಕಷನ್ ಮಾಡಿದ್ವಿ. ಲೈಕ್ ಇವನ್ ಕೂಡ ಪೋಸ್ಟಿಂಗ್ ಮಾಡಿದ್ದೇನಪ್ಪಾ ಅಂದ್ರೆ ಈ ರೀತಿ ರಿಜೆಕ್ಷನ್ ಇದ್ದು ಮಾರ್ಕೆಟ್ ಈ ರೀತಿ ಆಗಬಹುದು ಅನ್ನೋದು ಕೂಡ ಮೆಸೇಜ್ ಹಾಕಿದ್ದೆ ಅಂಡ್ ಇದನ್ನು ಕೂಡ ಮೆಸೇಜ್ ಹಾಕಿದ್ದೆ. ಎನಿವೆ ಮಾರ್ಕೆಟ್ ಅಂತ ಸಸ್ಟೈನ್ ಆಗ್ತಾ ಇಲ್ಲ. I always ಅಥವಾ ಆಲ್ಮೋಸ್ಟ್ ಸೈಡ್ ವೇ ತರನ ಆಗಿದ್ದ, ಪೂರ್ತಿ ರೇಂಜ್ ಒಳಗಡೆ ಇದ್ದ, ಯಾವ ಕಡೆನೂ ಮಾರ್ಕೆಟ್ ಅಷ್ಟೊಂದು ಮೇಲೆ ಕೆಳಗಡೆ ಮಾಡ್ಕೊಂಡೇ ಇಲ್ಲ. ಸೊ ಎನಿವೇ ಇಲ್ಲೊಂದು ಸ್ವಲ್ಪ ಟಫ್ ಡೇ ಆಗಿತ್ತು ತಿಳ್ಕೊಳ್ತೀನಿ ಕೆಲವೊಬ್ಬರಿಗೆ. ಉಳಿದವ್ರಿಗೆ ಅಂತೂ ಚೆನ್ನಾಗಿರೋ ಟ್ರೇಡ್ ಆಗಿದೆ ನೋಡ್ಕೊಳ್ತೀರಿ. ಒಂದು ಎರಡು ಮೂರು break down trade right easy ಇತ್ತು ಒಬ್ಬೊಬ್ರಿಗೆ, ಒಬ್ಬೊಬ್ರಿಗೆ ಸ್ವಲ್ಪ ಟಫ್ ಆಗಿದೆ because market ಸ್ವಲ್ಪ ಅಂಡರ್ಸ್ಟ್ಯಾಂಡಬಲಿ ಮಿಸ್ಟೇಕಲ್ ಇತ್ತು. ಎನಿವೇ ಮಾರ್ಕೆಟ್ ನಲ್ಲಿ ಎಲ್ಲಾ ಡ್ರಾಯಿಂಗ್ ನ ತೆಗೆದಾಕ್ಬಿಟ್ಟು ನ್ಯೂ ಫ್ರೆಶ್ ಲೆವೆಲ್ ಡ್ರಾ ಮಾಡ್ತೀನಿ. So let switch to day angle. Day angle ಇಂದ ಒಂದು psychological number that is twenty five thousand. Okay, so ಇದನ್ನ ಮಾರ್ಕ್ ಮಾಡ್ಕೋತೀನಿ as a our support or coming level ಅಂತ ಹೇಳಿ ಮಾಡಿದ್ವಾ. Very nice. So ಇದರ ಮೇಲೆಗಡೆ ಇವತ್ತಿನ rejection top that is twenty five one ಫಿಫ್ಟಿನ major resistance ಅಂತ ಮಾರ್ಕ್ ಮಾಡ್ಕೊಂಡೆ. ಗುಡ್. ಸೊ ಇಷ್ಟಾದ್ಮೇಲೆ ನಾವೀಗ ಮೂವಿಂಗ್ ಎವರೇಜ್ಗಳನ್ನ ಹಾಕಿ ನೋಡ್ಲಿಕ್ಕೆ ಟ್ರೈ ಮಾಡೋಣ. ಸೊ ಇವುಗಳ ಪ್ರಕಾರ ಇಪ್ಪತ್ನಾಲ್ಕು ಸಾವಿರದ ಒಂಬತ್ನೂರ ಐವತ್ತರ ಹತ್ರ ಹತ್ರ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಇದೆ. ಇವತ್ತು ಅಥವಾ ಸಾರಿ ನಾಳೆ ಇನ್ ಕೇಸ್ ಇಪ್ಪತ್ತೈದು ಸಾವಿರ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಇದು ನಿಮಗೆ ಸಪೋರ್ಟ್ ತರ ಹೆಲ್ಪ್ ಮಾಡುತ್ತೆ. ಸೊ ಅದನ್ನು ಮಿಸ್ ಆದ್ರೆ ನಿಮ್ಗೆ ಕಾಣ್ತಾ ಇದೆ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಐವತ್ತು as a major level support. Okay, let's switch to thirty minutes to understand better here. And market ಇವತ್ತು ಆಲ್ಮೋಸ್ಟ್ ಏನ್ ಮಾಡದಪ್ಪ ಅಂದ್ರೆ ಒಂದು range like twenty thousand fifty ಹತ್ರ ಹತ್ರ ಟೈಮ್ ಪಾಸ್ ಮಾಡ್ತಾ ಇತ್ತು ಅಂಡ್ ಜಸ್ಟ್ ಬೌನ್ಸ್ ಆಗ್ತಾ ಆಗ್ತಾ ರೇಂಜ್ ಬೌಂಡ್ ಆಗಿತ್ತು. So no clear direction. Okay, so ನಾಳೆ ಮಾರ್ಕೆಟ್ ನಿಮ್ಗೆ ಯಾವ್ಯಾವ ರೀತಿ ಓಪನ್ ಆಗುತ್ತೆ ಅಂತ ತಿಳ್ಕೋಣ. ಅದ್ರ ಜೊತೆಗೆ ಕೆಲವು ಪಾಯಿಂಟ್ಗಳು ಕೂಡ ಆಡ್ ಮಾಡ್ತೀನಿ, that is trend line draw ಮಾಡ್ತೀನಿ. ಲುಕ್ ಅಟ್ here, ಒಂದು ಎರಡು ಮೂರು. ಸೊ ಇದನ್ನ ಪ್ಯಾರಲ್ ಚಾನಲ್ ತಗೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. Let me take a parallel channel. Okay, take the parallel channel here. ಇಲ್ಲಿಂದ ತಗೊಂಡು ಸುಮ್ಮನೆ ಎಳೆದಿರಿ. Okay, and check it out here. Market ಇದನ್ನ ರಿಜೆಕ್ಷನ್ಸ್ ನ ಮಾಡ್ತಾನೆ ಇದೆ, ಕ್ಲಿಯರ್ ಆಗಿದೆ. ಈಗ ನಮ್ಗೆ trade market twenty five thousand eighty ಅಥವಾ twenty five thousand sixty, twenty five thousand one hundred ಇದ್ರ ಒಳಗಡೆ ಆದ್ರೆ ಏನು ಉಪಯೋಗ ಇಲ್ಲ, ಮಾರ್ಕೆಟ್ ರೇಂಜ್ ಬೌಂಡೇ.
Only trade is available ಅಥವಾ ನಿಮಗೆ ಚೆನ್ನಾಗಿ ಹೋಗುತ್ತಪ್ಪ ಅಂದ್ರೆ it has to break this trend. ಅದು ಲಾಸ್ಟ್ ಸ್ವಿಂಗ್ ಇದೆ ಟ್ವೆಂಟಿ ಫೈವ್ ಒನ್ ಫಿಫ್ಟಿ. ಸಾಧ್ಯನಾ? ಇರಬಹುದು, ನಾಳೆ ಆಗಬಹುದು, ಆದ್ರೇನೆ ಹೋಗುತ್ತೆ, ಇಲ್ಲಾಂದ್ರೆ ಇಲ್ವೇ ಇಲ್ಲ. ಓಕೆ, ಇದು ಒಂಥರ ಆಗಿದೆ ಥಿಂಕಿಂಗ್. ಇಲ್ಲ ಸರ್ ಗ್ಯಾಪ್ ಅಪ್ ಆಗಿದೆ like twenty five one fifty ಅಂದ್ರೆ ಸಡನ್ಲಿ ಹೋಗಿ ನೀವು ಸೆಲ್ ಮಾಡ್ತೀರಾ ಅಥವಾ ಬೈ ಮಾಡ್ತೀರಾ? ಲುಕ್ here, ಈ ಜಾಗ ಟ್ರೆಂಡ್ ಲೈನ್ ರಿಜೆಕ್ಷನ್ ಜಾಗದಲ್ಲಿ ಇರೋದ್ರಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕ್ತೀರಿ ಫಾರ್ ಸೆಲ್ ಸೈಡ್. ಅಥವಾ ಮಾರ್ಕೆಟ್ ಇದ್ರ ಮೇಲೆ ನಿಂತ್ಕೊಂಡಿದೆ, ಹೈಯರ್ ಲೋ ಆದ್ರೆ ಬೈ ಸೈಡ್, ಇಷ್ಟೇ ಚಂದ ಇರುತ್ತೆ. Even market around eighty to hundred ಅಥವಾ ನೈಂಟಿ ಪಾಯಿಂಟ್ಸ್ ಗ್ಯಾಪ್ ಅಪ್ ಆದ್ರೂ ಈ ಸ್ಥಿತಿ ಇದೆ. ಇಲ್ಲ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಟ್ವೆಂಟಿ ಫೈವ್ ತೌಸಂಡ್ ಫಿಫ್ಟಿನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. So next level psychological twenty five thousand, ಇದನ್ನ ಬ್ರೇಕ್ ಡೌನ್ ಆಗುವವರೆಗೂ ವೇಟ್ ಮಾಡಿ. Then market twenty five thousand market fail ಮಾಡಿದ್ರೆ ನಮಗೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕಾಣ್ತದಲ್ಲ ಟ್ವೆಂಟಿ ಫೋರ್ ನೈನ್ ಫಿಫ್ಟಿ ಹತ್ರ, ಅಲ್ಲಿಗೆ ಟಾರ್ಗೆಟ್ ಮಾಡೋಣ. ಸರಿ, ಹಂಗೇನಿಲ್ಲ, ಮಾರ್ಕೆಟ್ ಇಪ್ಪತ್ತೈದು ಸಾವಿರ ಕೆಳಗಡೆ ಓಪನ್ ಆಗಿದೆ, ಅರೌಂಡ್ ಟ್ವೆಂಟಿ ಫೋರ್ ನೈನ್ ಏಯ್ಟಿನೋ ಟ್ವೆಂಟಿ ಫೋರ್ ನೈನ್ ಸಿಕ್ಸ್ಟಿನೋ ಹಿಂಗೆ ಓಪನ್ ಆಗಿದೆ. ಸೊ ನೋಡ್ಕೊಳ್ತೀರಿ story historically market gap down ಆದ್ಮೇಲೆ ಸ್ವಲ್ಪ ಗ್ಯಾಪ್ ಫಿಲ್ ಅಪ್ ಮಾಡಕ್ ಬರುತ್ತೆ, ಆಮೇಲೆ ಟೈಮ್ ಪಾಸ್ ಮಾಡ್ತಾ ಕೆಳಗಡೆ ಬೀಳುತ್ತೆ. ಈ ಸ್ಥಿತಿ ನಾಳೆ ಕೂಡ ಗ್ಯಾಪ್ ಫಿಲ್ ಅಪ್ ಮಾಡ್ಕೊಂಡ್ಬಿಟ್ಟು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರೆ go sell here, put stop loss here, ಅಥವಾ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಮಾಡ್ತೀರಿ. ಲೋವರ್ ಸ್ಟ್ರಕ್ಚರ್ ಆಗ್ತಾ ಆಗ್ತಾ ಇದ್ದಾಗ ಟ್ರೇಲಿಂಗ್ ಎಸ್ ಎಲ್ ಕಂಪಲ್ಸರಿ ಇರುತ್ತೆ. ಸೊ ಈ ರೀತಿ ಮಲ್ಟಿಪಲ್ ಆಂಗಲ್ ಅಂತ ಡಿಸ್ಕಷನ್ ಮಾಡಿದೀವಿ. ಅಂಡ್ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ನ ಸುಮ್ಮನೆ ಮಾರ್ಕ್ ಮಾಡ್ಕೋಣ for better understanding. That's twenty four nine hundred ಅಥವಾ ಮಿಡಲ್ ಅಲ್ಲಿ ತಗೊಂಡ್ರೆ ಗ್ಯಾಪ್ ಏರಿಯಾ ನಡುವೆ twenty four nine hundred is a proper level if market twenty five thousand doesn't sustain. Okay, option chain ನೋಡ್ಕೊಳ್ಳಿ, ಇಲ್ಲಿ ನಿಮಗೆ ಬಿಲ್ಟಪ್ ಎಲ್ಲಿದೆ ಗೊತ್ತಾಗತ್ತೆ. ಇಪ್ಪತ್ತೈದು ಸಾವಿರದ ನೂರರತ್ತ ಪುಟ್ ಲೈಕ್ ಕಾಲ್ ನಲ್ಲಿ ಹೆವಿ ಇದೆ, ಬಟ್ ವೇರ್ ಪುಟ್ ನಲ್ಲಿ ಹೈಯೆಸ್ಟ್ ಇರೋದು twenty five thousand psychological number ಇರೋದ್ರಿಂದ ಇನ್ ಕೇಸ್ ಮಾರ್ಕೆಟ್ ಇಪ್ಪತ್ತೈದು ಸಾವಿರ ಕೆಳಗಡೆ ಟ್ರೇಡ್ ಆಗ್ತಾ ಇದ್ದು ಅಂಡ್ ಇನ್ ಕೇಸ್ ಏನಾದ್ರೂ ಅದು ನಿಮ್ಗೆ ಏನಾದ್ರೂ ಇಲ್ಲಿ ಓಪನ್ ಇಂಟ್ರೆಸ್ಟ್ ರೈಸ್ ಆಗ್ತಾ ಇದೆ ಇಪ್ಪತ್ತೈದು ಸಾವಿರ ಕಾಲ್ ನಲ್ಲಿ, ಆವಾಗ ನೀವು ಇಲ್ಲಿ ಕಡಿಮೆ ಆಗೋದನ್ನ ನೋಡಿದ್ರೆ call O I sorry put O I ಕಡಿಮೆ ಆಗೋದು ನೋಡಿದ್ರೆ, ಕಾಲ್ ಓ ಐ ಜಾಸ್ತಿ ಆಗೋದು ನೋಡಿದ್ರೆ, then you can think about market will slip it down side ಅಂತ ತಿಳ್ಕೊಂಡು ಟ್ರೇಡ್ ಮಾಡ್ತೀರಿ. ಅದೇ ರೀತಿ ಅಪ್ಸೈಡ್ ಅಲ್ಲಿ ಟ್ವೆಂಟಿ ಫೈವ್ ಒನ್ ಫಿಫ್ಟಿ ದಾಟಿದ್ರೆ ಮಾತ್ರ ಈಸಿ ಇದೆ, ಇಲ್ವೇ ಅಂದ್ರೆ ಇಲ್ವೇ ಇಲ್ಲ. ಓಕೆ, ನಾಳೆ ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ ಅಂಡ್ ಈ ವೆರಿ ಇಂಪಾರ್ಟೆಂಟ್ ಡೇಟಾನ ಹೇಳ್ಕೊಡ್ತೀನಿ, ತಲೆ ಇಟ್ಕೊಳ್ತೀರಿ. ಏನಪ್ಪಾ ಅಂದ್ರೆ eighty one eight hundred story. So historically market ಎಂಬತ್ತೊಂದು ಸಾವಿರದ ಎಂಟುನೂರು ಮೇಲೆಗಡೆ ಯಾವಾಗ ಯಾವಾಗ ಹೋಲ್ಡ್ ಮಾಡಿದೆ ಸಖತ್ತಾಗಿ ಮೇಲೆಗಡೆ ಹೋಗಿದೆ, ಫೇಲ್ ಮಾಡಿದ್ರೆ ಸಖತ್ತಾಗಿ ಬಿದ್ದಿದೆ. ನಿಮಗೆ ಹಿಸ್ಟ್ರಿ ಸಿಗುತ್ತೆ, you can check here only. And market ಇವತ್ತು ಏನ್ ಮಾಡಿದೆ, ಎಂಬತ್ತೊಂದು ಸಾವಿರದ ಎಂಟುನೂರು ಕೆಳಗಡೆ ಕ್ಲೋಸ್ ಆಗಿದೆ. ಅಂಡ್ ಮಾರ್ಕೆಟ್ ಹೈಯೆಸ್ಟ್ ಚಾನ್ಸ್ ಇದೆ ನಾಳೆ ಇವತ್ತಿನ ಲೋ ಏನಾದ್ರು ಬ್ರೇಕ್ ಆದ್ರೆ ಎಂಬತ್ತೊಂದು ಸಾವಿರ ಆರ್ನೂರ ಬ್ರೇಕ್ ಆದ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ನಮಗೆ ಕಾಣ್ತಾ ಇರೋದೇ ಎಂಬತ್ತೊಂದು ಸಾವಿರದ ಎರಡು ನೂರ ಹತ್ರ. So market can even compromise ಲೆಕ್ಕದಲ್ಲಿ ನೋಡಿದ್ರೆ, ಮಿಡಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಎಂಬತ್ತೊಂದು ಸಾವಿರ ನಾನ್ನೂರು ಐದ್ನೂರ ಹತ್ರ ಹತ್ರ ಎಕ್ಸ್ಪೈರಿ ಕೂಡ ಆಗಬಹುದು ಸ್ಥಿತಿ ಇದೆ.
ಇದನ್ನು ಕೂಡ ನಿಫ್ಟಿ ತರಾನೇ ಥಿಂಕ್ ಮಾಡಿದ್ರೆ ಸರ್ ಇದನ್ನ ಟ್ರೆಂಡ್ ಲೈನ್ ಎಕ್ಸ್ಟೆಂಡ್ ಮಾಡಬಹುದಾ? Do see this one, trend line extend ಮಾಡ್ಕೊಳ್ತೀರಿ. And market again ಇಲ್ಲೆಲ್ಲ ಓಪನ್ ಆದ್ರೂ ಕೂಡ ಸೆಲ್ಲಿಂಗ್ ನ ವಿಚಾರ ಮಾಡಿ, because trend ಆ ರೀತಿ ಇದೆ. ಇಲ್ಲ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಆಗುತ್ತೆ ಅಂದ್ರೆ ಎಂಬತ್ತೊಂದು ಸಾವಿರದ ಎಂಟುನೂರು as a major level to expiry ಅಥವಾ ಎಂಬತ್ತೆರಡು ಸಾವಿರ ಕೂಡ ಆಗಬಹುದು. ಬಟ್ ಪ್ರೊವೈಡೆಡ್ ಈಗ call open interest heavily built up ಇರುತ್ತೆ. ಸೊ ಲಾಜಿಕಲ್ ಇದೆ, ಮಾರ್ಕೆಟ್ ಎಂಬತ್ತೊಂದು ಸಾವಿರ ಎಂಟುನೂರು ಕೆಳಗಡೆ ಕ್ಲೋಸ್ ಆಗಿದ್ದು ಲೋ ಬ್ರೇಕ್ ಆದ್ರೆ ಕಂಟಿನ್ಯೂ ಇರುತ್ತೆ ಅಥವಾ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಇರುತ್ತೆ. ಓನ್ಲಿ ಎಂಬತ್ತೊಂದು ಸಾವಿರದ ಅಥವಾ ಎಂಬತ್ತೆರಡು ಸಾವಿರ ಮೇಲೆಗಡೆ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಕಂಡ ಅಂದ್ರೆ ಪ್ರೊಬಾಬಿಲಿಟಿ ಲೋ ಇದೆ, ಕಾಣಬಹುದು. ಆವಾಗ ನೀವು ಎಂಬತ್ತೆರಡು ಸಾವಿರ ನಾನ್ನೂರು ಐದ್ನೂರ ಟಾರ್ಗೆಟ್ ನ ಥಿಂಕ್ ಮಾಡಬಹುದು. ಸೊ ನಾಳೆ ಎಕ್ಸ್ಪೈರ್ ಇದೆ, do careful. ಆಪ್ಷನ್ ಚೇನ್ ನೋಡೋಣ. ಸೊ ಆಪ್ಷನ್ ಚೇನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಈಗ ಸದ್ಯದ ಮಟ್ಟಿಗೆ ಹೆವಿಯೆಸ್ಟ್ ಬಿಲ್ಟ್ ಅಪ್ ಆಗಿದ್ದು ಎಂಬತ್ತೊಂದು ಸಾವಿರ ಎಂಟುನೂರಕ್ಕೆ ಈಸಿಲಿ ಮೇಲ್ಗಡೆ ಹೋಗಕ್ ಕೊಡೋದಿಲ್ಲ. ಅಂಡ್ ಇವನ್ ಬಹಳಷ್ಟು ಎಂಬತ್ತೆರಡು ಸಾವಿರಗಳ ತರ ಕೂಡ ಹೆವಿಲಿ ಬಿಲ್ಟಪ್ ಆಗಿದ್ದು ನೋಡಿದ್ರೆ ಮೇಲೆಗಡೆದ ಸಾಧ್ಯತೆ ಸ್ವಲ್ಪ ನಿಲ್ಲಿದೆ ಅಥವಾ ಕಡಿಮೆ ಇದೆ. ವೇರಾಸ್ ಕೆಳಗಡೆ ಕೂಡ ಈಸಿ ಇದೆಯಾ ಅಂತ ತಿಳ್ಕೊಳ್ಳಿಕ್ ಹೋದ್ರೆ ಎಂಬತ್ತೊಂದು ಸಾವಿರದ ಏಳ್ನೂರಲ್ಲಿ, ಆರ್ನೂರಲ್ಲಿ, ಐದ್ನೂರಲ್ಲಿ ಎಲ್ಲಾ ಕಡೆ ಈವನ್ಲಿ ಡಿಸ್ಟ್ರಿಬ್ಯೂಟೆಡ್ ಪುಟ್ಸ್ ನಲ್ಲಿ ರೈಟಿಂಗ್ ಇದೆ. ಸೊ ಮಾರ್ಕೆಟ್ ಏನಾದ್ರೂ ಕೆಳಗಡೆ ಬಿದ್ರೆ it's A compromise level ಅಂತ ಅನಿಸಬಹುದು. ಎಂಬತ್ತೊಂದು ಸಾವಿರದ ಐದ್ನೂರ ಹತ್ರ ಹತ್ರ ಮಾರ್ಕೆಟ್ ಇವನ್ ಎಕ್ಸ್ಪೈರಿಗೆ ಥಿಂಕ್ ಮಾಡಬಹುದು ಅನ್ನೋ ಸ್ಥಿತಿಗಿದೆ. Okay, so done, everything is done, every proper understanding ಆಗಿದೆ. And let's go to the Bank Nifty here. And Bank Nifty ಈಗ ಏನಾಗಿದೆ? ಅಂಡ್ ಇವನ್ ನಿನ್ನೆ ಚೆನ್ನಾಗಿ ಪರ್ಫಾರ್ಮ್ ಆಗಿದ್ದು BANK NIFTY ಇವತ್ತು ಕಂಪ್ಲೀಟ್ಲಿ ಫೇಲ್ಯೂರ್ ನ ಶೋಕಾಸ್ ಮಾಡಿದೆ. ಅಂಡ್ ಇದನ್ನ ಇನ್ನೊಂದು ಆಂಗಲ್ ಇಂದ ಡಿಸ್ಕಷನ್ ಮಾಡ್ಲಿಕ್ಕೆ ಶುರು ಮಾಡ್ತೀನಿ, ಇದು ಡೇ ಆಂಗಲ್ ಇಂದ. ಸೊ ಒಂದ್ ದಿನದ ಮಟ್ಟಿಗೆ ಮಾರ್ಕೆಟ್ ಏನಾಯ್ತು ಸರ್, ಪೂರ್ತಿಯಾಗಿ ರಿವರ್ಸಲ್ ನ ಕಾಣ್ತಾ ಇದ್ದೀರಿ ಅಂಡ್ ಲೋವರ್ ಹೈ ಸ್ಟ್ರಕ್ಚರ್ ಕಾಣ್ತಾ ಇದೆ. ಮಾರ್ಕೆಟ್ ಇನ್ ಕೇಸ್ ಏನಾದ್ರು, let me show the drawings here, ನಿಮ್ ಮುಂದೆ ಡ್ರಾ ಮಾಡ್ತೀನಿ, ಸ್ವಲ್ಪ ಈಸಿಲಿ ಅರ್ಥ ಕೂಡ ಆಗುತ್ತೆ. That is this level ಐವತ್ತು ಐದು ಸಾವಿರ ಲೆವೆಲ್. ಅಂಡ್ ಇದಕ್ಕೆ ಹಿಸ್ಟ್ರಿ ಇದೆ, ನೋಡ್ಕೊಳ್ತಿದ್ರಿ. ಏನಪ್ಪಾ ಅಂದ್ರೆ ಮಾರ್ಕೆಟ್ ಇದನ್ನ ಫೇಲ್ ಹೋಲ್ಡ್ ಮಾಡಿದಾಗೆಲ್ಲ ಮೇಲ್ಗಡೆ ಎತ್ಕೊಂಡಿದ್ದಾನೆ, ಫೇಲ್ ಮಾಡಿದಾಗ ಕೆಳಗಡೆ ಬಿದ್ದಿದೆ. ಇವನ್ ಈಗ ವಾಪಸ್ ಹೋಲ್ಡ್ ಮಾಡಿದ್ರು ಕೂಡ ಮೇಲ್ಗಡೆ ತಗೊಂಡು ಹೋಗಿದ್ದ ಇಷ್ಟೊಂದು ಪೀಕಿಗೆ ಐವತ್ತೈದು ಸಾವಿರದ ಎಂಟುನೂರವರೆಗೂ. ನಾಳೆ ಇಲ್ಲಿಂದ ಪುಟಿಬೇಕು, ಇಲ್ಲಾಂದ್ರೆ ಫೇಲ್ ಆದ್ರೆ ನಿಮ್ ಕಣ್ಣು ಮುಂದೆ ಇದೆ result, how much market can fail. So ಈ ಆಧಾರದಿಂದ ನೋಡಿದ್ರೆ ಮಾರ್ಕೆಟ್ ಐವತ್ತೈದು ಸಾವಿರ ಲೆವೆಲ್ ಫೇಲ್ ಆದ್ರೆ market could be a target about fifty four five hundred and below level ಅಂತ ಗೊತ್ತಾಗತ್ತೆ. ಸೊ ಇದನ್ನೇ ನಾವು ಮೂವತ್ತು ನಿಮಿಷ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ರೆ ಲುಕ್ ಅಟ್ here. So ನಮಗ್ ಗೊತ್ತಾಗೋದೇನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಇದೆ, ಇಲ್ಲ ಮಾರ್ಕೆಟ್ ರೇಂಜ್ ಬೌಂಡ್ ಉಳಿಯುತ್ತಾನಪ್ಪ ಅಂದ್ರೆ like example last lower high like structure ನ ನೋಡಿದ್ರೆ ಲಾಸ್ಟ್ ಲೋವರ್ ಹೈ ಇದ್ರು ಮತ್ ಲೈಕ್ ಐವತ್ತೈದು ಸಾವಿರ ಮುನ್ನೂರು ಅಥವಾ ನೂರ ಒಳಗಡೆ ಟೈಮ್ ಪಾಸ್ ಇದೆ. So it's not trade easy ಅಥವಾ ರೇಂಜ್ ಬೌಂಡ್ ಆಕ್ಷನ್ ನ ಎಕ್ಸ್ಪೆಕ್ಟ್ ಮಾಡ್ತೀರಿ. ಸೊ ಇವನ್ ದೋ ಮಾರ್ಕೆಟ್ ಇವನ್ ಬ್ರೇಕ್ ಕೊಟ್ಟಿದೆ ಸರ್, ಐವತ್ತೈದು ಸಾವಿರ ಮುನ್ನೂರು ಮೇಲೆ ನಿಂತ್ಕೊಂಡಿದ್ರೆ you have a next trend line here around fifty five hundred maximum ಇಲ್ಲಿವರೆಗೂ ಟಾರ್ಗೆಟ್ ಮಾಡಬಹುದು.
ಹೆಂಗಿದ್ರು ನಿಮಗೆ ಬರುವ ಮಂಗಳವಾರ ಹತ್ರ ಹತ್ರ ಇದಕ್ಕೆ ಎಕ್ಸ್ಪೈರಿ ಇರೋದ್ರಿಂದ try to go for option selling ಅಥವಾ ಸ್ಟ್ರಾಡಲ್ ಸ್ಟ್ರಾಂಗಲ್ ಗಳನ್ನ ಮಾಡ್ಕೊಳ್ಳಿ. ಇದರಿಂದ ಈಸಿ ದುಡ್ಡಾಗತ್ತೆ. ಆಪ್ಷನ್ ಬೈ ಮಾಡಿದ್ರೆ ಡೆಫಿನೆಟ್ಲಿ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಇಲ್ಲ ಸರ್, ನಾನು ನೆಕ್ಸ್ಟ್ ಮಂತ್ ಆಪ್ಷನ್ಸ್ ತಗೊಳ್ತೀನಿ ಅಂದ್ರೆ ಅವೇನು costly way sir, they are not at all cheap, because you can go and check at twenty eight October, they are like eight hundred, five seventy five. This not a small, they are very costly. ಇವೊಂದು ಈ ವಾರ ತಗೋತೀನಿ ಅಂದ್ರೆ hardly you have a six days. And ನೀವು ನಾಳೆ ನೋಡ್ಕೊಳ್ಳಿ, ನಾಳೆಯಿಂದ ಮೂರ್ ದಿನ ತೆಗೆದೇ ಬಿಡಿ, ಗುರುವಾರ, ಶುಕ್ರವಾರ, ಶನಿವಾರ ಮೂರ್ ದಿನ ಹೋಯ್ತು. ಆಮೇಲೆ ಸೋಮವಾರ, ಮಂಗಳವಾರ ಖಲಾಸ್, finished. So there is no any time to go for option buying clearly here. So try to go for option selling in case ಏನೋ ಮಾರ್ಕೆಟ್ ಯಾವ ಸೈಡ್ ಆದ್ರೂ ಬ್ರೇಕ್ಔಟ್ ಬ್ರೇಕ್ ಡೌನ್ ಆದ್ರೂ ಕೊಡ್ತಾ ಇದ್ರೆ. ಓಕೆ, ವ್ಯಾಲ್ಯೂ ಝೋನ್ಸ್ ನ ಮಾರ್ಕ್ ಮಾಡಿ ಇಟ್ಟಿರ್ತೀನಿ for a better purpose understanding. Fifty five six hundred and ಅದನ್ನ ದಾಟಿದರೆ I repeat fifty five eight hundred ಇದೆ. ಸೊ ಇವೆಲ್ಲ ನಿಮ್ ಕಾಲ್ ರೇಟಿಂಗ್ ಏರಿಯಾ ಇದ್ದು ಮಾರ್ಕೆಟ್ ಫೇಲ್ ಆದ್ರೆ ನೀವು ಈವನ್ ಐವತ್ತಾರು ಸಾವಿರದ ಮುನ್ನೂರು ಲೆವೆಲ್ ಕೂಡ ಸೆಲ್ ಮಾಡ್ತಾ ಕುತ್ಕೋಬಹುದು. Even we have another level around this area ನೋಡ್ಕೋತಿದ್ರಿ, market ಅದನ್ನೇ ಇವತ್ತು ಫೇಲ್ ಮಾಡಿದ್ದು around that is allow fifty five four hundred also. So check out all these areas resistance choke points. And in case ಇದು ಫೇಲ್ ಆದ್ರೆ ಕೆಳಗಡೆ next level fifty four eight hundred and fifty four five hundred ಕೂಡ ಬರುವ ಸಾಧ್ಯತೆ ಹೆವಿ ಇದೆ. So check out A D R perfectly. Fin Nifty ನೋಡ್ಕೋತೀರಿ, ಇಪ್ಪತ್ತಾರು ಸಾವಿರದ ನಾನ್ನೂರ ಐವತ್ತನ ಫೇಲ್ ಮಾಡಿದ. ನಿನ್ನೆ ಇದನ್ನ ಡಿಸ್ಕಷನ್ ಮಾಡಿದ್ವಿ, ಫೇಲ್ ಮಾಡಿದ್ರೆ ಇಪ್ಪತ್ತಾರು ಸಾವಿರದ ಮುನ್ನೂರ ಅಂತ ಹೇಳಿ. ಅಂಡ್ ಇಪ್ಪತ್ತಾರು ಸಾವಿರದ ಮುನ್ನೂರ ಹತ್ರ ಹತ್ರ ಬಂದು ಮಾರ್ಕೆಟ್ ಸ್ವಲ್ಪ ಪುಟದಿದೆ, ಇಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತೈದು ಹತ್ರ ಕ್ಲೋಸ್ ಆಗಿದೆ. ಈಗ ಮಾರ್ಕೆಟ್ ರೇಂಜ್ ಬೌಂಡ್ ಅಂದ್ರೆ ಆಕ್ಷನ್ ಯಾವುದು? ಈ ರೇಂಜು ನಿಮ್ಮ ರೇಂಜ್ ಬೌಂಡ್ ಆಕ್ಷನ್. ಐದರ್ ಇಲ್ಲಿಂದ ಬೌಂಡ್ರಿ ಟ್ರೇಡಿಂಗ್ ಇರುತ್ತೆ, ಆದ್ರೆ ಆಪ್ಷನ್ ಬೈಯಿಂಗ್ ಮಾಡಿ ಉಪಯೋಗ ಇಲ್ಲ. ಇದು ಕೂಡ ಎಕ್ಸ್ಪೈರಿ ಬಹಳ ನಿಯರ್ ಇರೋದ್ರಿಂದ ಆಪ್ಷನ್ ಸೆಲ್ಲಿಂಗ್ ಮಾಡಿದ್ರೆ ಉತ್ತಮ. ಓಕೆ, ವೆರಸ್ ಇಪ್ಪತ್ತಾರು ಸಾವಿರದ ಮುನ್ನೂರನ್ನ ಫೇಲ್ ಮಾಡ್ತಾ ಇದ್ದಾರೆ, yes, then you can think about option buying. ಆವಾಗ ನಿಮಗೆ ಈಸಿ ಸಿಗ್ಬೋದು. Next level target around twenty six two hundred and below level ಆಗತ್ತೆ. Okay, even gap up gap down angle ಇಂದ ತಿಳ್ಕೊಂಡ್ರು higher low lower highs compulsory should be created about twenty six four fifty, ಕೆಳಗಡೆ twenty six three hundred. Let's go to mid cap Nifty. Mid cap ನಿಫ್ಟಿನಲ್ಲಿ ಏನೇನ್ ಆಗತ್ತೆ ಅಂತ ನೋಡ್ಕೋಣ. ಹನ್ನೆರಡು ಸಾವಿರದ ಒಂಬತ್ನೂರಕ್ಕೆ ಅಂಡ್ ನಿನ್ನೆ ಕೂಡ ಈ ಲೆವೆಲ್ ನ ಡಿಸ್ಕಷನ್ ಮಾಡಾಗಿದ್ದು. ಇನ್ ಕೇಸ್ ಮಾರ್ಕೆಟ್ ಈಗ ಫ್ರೆಶ್ ಲೆವೆಲ್ಸ್ ನ ಡಿಸ್ಕಷನ್ ಮಾಡೋಣ. ಹನ್ನೆರಡು ಸಾವಿರದ ಒಂಬತ್ನೂರ ಹತ್ರ ಮಾರ್ಕೆಟ್ ಏನಿದ್ರು ನಿಂತ್ಕೊಂಡಿದೆ ಅಂಡ್ ನೋಡ್ಕೊಳ್ತೀರಿ ಎಷ್ಟು ನೀಟಾಗಿ ಮಾರ್ಕೆಟ್ ವರ್ಕ್ ಆಗಿದೆ ಆಫ್ಟರ್ that trend ಅಥವಾ ಇಂಪಾರ್ಟೆಂಟ್ ಪ್ಯಾರಲ್ ಚಾನಲ್ ಮಾರ್ಕೆಟ್ ಬಿಟ್ಕೊಂಡಾಗಿಂದ. ಓಕೆ, ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಡ್ತೀನಿ ಅಂಡ್ ಫ್ರೆಶ್ ಲೆವೆಲ್ಸ್ ನ ಡ್ರಾ ಮಾಡ್ಲಿಕ್ಕೆ ಶುರು ಮಾಡೋಣ. Let's switch to hourly angle. So hourly angle ಇಂದ ನನಗೆ ಇಂಪಾರ್ಟೆಂಟ್ ಅಥವಾ ನಿಮಗೂ ಕೂಡ ಕಾಣ್ತಿರ್ಬೋದು ಈ ಲೆವೆಲ್ ಇಂಪಾರ್ಟೆಂಟ್ ಇದೆ, ಹೌದಾ? ಹನ್ನೆರಡು ಸಾವಿರದ ಒಂಬೈನೂರು level. Okay, as a support ಆಗಿದ್ದು ಮೇಜರ್ ರೆಸಿಸ್ಟೆನ್ಸ್ ಆಗಿ ಕಾಣ್ತಾ ಇರೋದು ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತು ಅಥವಾ ಹದಿಮೂರು ಸಾವಿರ ಅನ್ಬೋದು. ಓಕೆ, ಸೊ ಈಸಿ ಅಥವಾ range bound action between this one correct? ಅಥವಾ easy below, that is below target could be ಹನ್ನೆರಡು ಸಾವಿರದ ಎಂಟುನೂರು ಅಥವಾ ಕೆಳಗಡೆ ಲೆವೆಲ್ ಆಗತ್ತೆ. ವೆರಾಸ್ ಮತ್ತೆ ಈಸಿ ಇದೆ ಅಂತಂದ್ರೆ ಹದಿಮೂರು ಸಾವಿರಗಳ ಮೇಲ್ಗಡೆ ಹೋದ್ರೆ ಈಸಿ ಇರುತ್ತೆ. ಈ ಪೀಕ್ ಪಾಯಿಂಟ್ ನಿಮಗೆ ಟಾರ್ಗೆಟ್ ಆಗತ್ತೆ. ಆ ರೀತಿ ಸ್ಥಿತಿ ಇದೆ, ನೋಡ್ಕೊಳ್ತೀರಿ. ಈ ಝೋನ್ ಹತ್ರ, ಲೈಕ್ ವ್ಯಾಲ್ಯೂ ಝೋನ್ಸ್ ಹತ್ರ ಲೋವರ್ ಹೈನ ಅಥವಾ ಹೈಯರ್ ಲೋನ ಅಥವಾ ಇಲ್ಲಿ ನೀವು ಬೌಂಡ್ರಿ ಟ್ರೇಡಾ, ಈ ರೀತಿ ಟ್ರೇಡ್ ನ ಮಾಡ್ಕೊಳ್ಳಿ. ಬಟ್ ರೇಂಜ್ ಅಲ್ಲಿ ಇದ್ರೆ definitely go for option selling. ಇದಕ್ಕೂ ಕೂಡ ಹಾರ್ಡ್ಲಿ ನಿಮ್ಗೆ ಟೈಮ್ ಉಳ್ದೇ ಇಲ್ಲ ಎಕ್ಸ್ಪೈರಿಗೆ. ಸೊ ಮುನ್ ಲೈಕ್ ಮೂರಿಂದ ನಾಲ್ಕು ದಿನ ಅಂತ ತಿಳ್ಕೊಳ್ಳಿ, because ಶುಕ್ರವಾರ ಶನಿವಾರ ರಜೆ ಇದೆ. So let's see, next go to the important stock analysis ಮಾಡೋದಿದೆ. So student list of stocks, let's see Havells. Okay, ಇದನ್ನ ಡಿಸ್ಕಷನ್ ಆಂಗಲ್ ತೋರಿಸ್ತೀನಿ. ನೀನು ಏನ್ ಮಾಡಿದ್ವಿ ಡಿಸ್ಕಷನ್? ಬೇರಿಶ್ ಕಂಟಿನ್ಯೂಷನ್ ಆಗಿದೆ, ನೋಡ್ಕೊಳ್ತೀರಿ. ಹದಿನೈದು ನೂರ ನಲವತ್ನಾಲ್ಕು. ಎಸ್, ನಾಳೆ ಕೂಡ ಇದೇ ರೀತಿ ಬ್ರೇಕ್ ಡೌನ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ we have a target around fifteen hundred ಚಿಲ್ಡ್ರೆ. Okay, ಹದಿನೈದು ನೂರ ಇಪ್ಪತ್ತಿದೆ. Tata Motors, see this one. And ಇದನ್ನ ಮೊನ್ನೆ ಡಿಸ್ಕಷನ್ ಮಾಡಿದ್ವಿ, ಈ ರೀತಿ ಬೇರಿಶ್ನೆಸ್ ಅಥವಾ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂ ಆಗೋದ್ ಬಗ್ಗೆ. ಸಿಕ್ಸ್ ನೈಂಟಿ ಫೈವ್ ಕೆಳಗಡೆ ಹೋಗಿ ಸಿಕ್ಸ್ ಏಯ್ಟಿ ಒನ್ ಇದೆ. ಅಂಡ್ ಇದನ್ನು ಕೂಡ ಬೇರಿಶ್ನೆಸ್ ಕಂಟಿನ್ಯೂಷನ್ ಅಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ನಾಳೆ ಆರುನೂರ ಎಪ್ಪತ್ತರವರೆಗೂ ಥಿಂಕ್ ಮಾಡಬಹುದು. ಎರಡು ಮೂರು ದಿನದೊಳಗಡೆ ಕೂಡ ಕ್ರಿಯೇಟ್ ಆಗ್ಬೋದು. ಹೀರೋ ಮೋಟಾರ್ ಕಾರ್ಪ್ ನೋಡ್ಕೋತೀರಿ, ಇದನ್ನ ನಾನು ಏನ್ ಡಿಸ್ಕಷನ್ ಮಾಡಿದ್ವಿ, ಎಂ ಪ್ಯಾಟರ್ನ್ ಅಂತ ಹೇಳಿ. ಅಂಡ್ ಈಗ ಮಾರ್ಕೆಟ್ ಎಕ್ಸಾಕ್ಟ್ಲಿ ನೆಕ್ ಲೈನ್ ಅಲ್ಲಿ ಬಂದಿದ್ದು, break down can be continuation for even five thousand one hundred here. So better you can think about it. Reliance ನೋಡ್ಕೋತಿದ್ರಿ, ರಿಲಯನ್ಸ್ ಕೂಡ ಮೇಜರ್ ಲೆವೆಲ್ ನ ಬ್ರೇಕ್ ಡೌನ್ ಮಾಡ್ಕೊಳ್ತಾ ಇದೆ. ಯಾವ ಲೆವೆಲ್ ಅಪ್ಪ? ಲುಕ್ here. So market ಅಲ್ಲಿ ಇದು ಕಾಮನ್ ಲೆವೆಲ್ ಆಗಿ ಕುತ್ಕೊಂಡಿದ್ದು. ಯಾವ ಲೆವೆಲ್? ಓಕೆ, ಲುಕ್ here. ಇಲ್ಲಿಂದ ಹೋಲ್ಡ್ ಮಾಡ್ತಾ ಇತ್ತು, ಹೋಲ್ಡ್ ಮಾಡಿತ್ತು, ಫೇಲ್ ಮಾಡಿತ್ತು, ಹೋಲ್ಡ್ ಮಾಡಿದ ಮೇಲೆಗಡೆ ಹೋಗಿದ್ದ. ನಾಳೆ ಇದೇ ಲೆವೆಲ್ ನ ಲುಕ್ here thirteen ಏಯ್ಟಿನ ಫೇಲ್ ಮಾಡಿದ್ರೆ ಹದಿಮೂರ್ ನೂರ ಅರವತ್ತರವರೆಗೂ ಬರುವ ಚಾನ್ಸ್ ಇದೆ. ಅಥವಾ ಹೋಲ್ಡ್ ಮಾಡಿದ್ರೆ ಟೈಮ್ ಪಾಸ್ ಸೈಡ್ ವೇ ಇರುತ್ತೆ, because it's a fully negative like trend ಇತ್ತು ಮಾರ್ಕೆಟ್ ಅಲ್ಲಿ ಇದೆ. I T C ಕೂಡ ಡಿಸ್ಕಷನ್ ಮಾಡಿದ್ವಿ, ಬೇರಿಶ್ ಕಂಟಿನ್ಯೂಷನ್ ಆಗಿದೆ. ಅಂಡ್ ಇವಾಗ ಫೋರ್ ಹಂಡ್ರೆಡ್ ಹತ್ರ ಬಂದಿದ್ದು ಮಾರ್ಕೆಟ್ ನಾಳೆ ಕೂಡ ಬ್ರೇಕ್ ಡೌನ್ ಆದ್ರೆ three ninety five ninety six level ಹತ್ರ ನೀವು ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಎಂ ಅಂಡ್ ಎಂ ಓಕೆ, ಇದನ್ನ ನಿನ್ನೆ ಯಾವ ರೀತಿ ಡಿಸ್ಕಷನ್ ಮಾಡಿದ್ವಿ, ಶೂಟಿಂಗ್ ಸ್ಟಾರ್ ತರ, ಅದ್ರ ಕೆಳಗಡೆ ಕನ್ಫರ್ಮೇಶನ್ ರೆಡ್ ಕ್ಯಾಂಡಲ್ ಕೊಟ್ಟಿದೆ. ಎಸ್, ಅಫ್ಕೋರ್ಸ್ ಮಾರ್ಕೆಟ್ ನಲ್ಲಿ ನೀವು ಇವನ್ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿ ಇಟ್ಕೊಂಡ್ರು ನಾಳೆ ಲೈನ್ ಬ್ರೇಕ್ ಆದ್ರೆ it's just go for three thousand five hundred and below target here. D L F ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಏಳ್ನೂರ ಐವತ್ತೆಂಟರ ಕೆಳಗಡೆ ಹೋದ್ರೆ ಮಾರ್ಕೆಟ್ ಈ ಲೆವೆಲ್ ವರೆಗೂ ಬರೋದ್ ಬಗ್ಗೆ ಏಳ್ನೂರ ಮೂವತ್ತೊಂಬತ್ತು ನಲವತ್ತು ಇವತ್ತು ಆಲ್ರೆಡಿ ಅಚೀವ್ಮೆಂಟ್ ಆಗಿದೆ, because market ಅಲ್ಲಿ ಬೇರಿಶ್ನ ಸೆಂಟಿಮೆಂಟ್ ಇತ್ತು. ಓಕೆ, ಈಗ ಹೆಂಗಿದ್ರು market the level earlier level support fail ಕೂಡ ಆಗಿದ್ದು. ಎಸ್, ಮಾರ್ಕೆಟ್ ನಲ್ಲಿ ಈಗ ನೆಕ್ಸ್ಟ್ ಲೆವೆಲ್ ನಮಗೆ ಕಣ್ಣಿಗೆ ಕಾಣ್ತಾ ಇರೋದು ಏಳು ನೂರ ನಾಲ್ಕರ ಹತ್ರ ಹತ್ರ ಇದೆ. ಸೊ ನಾಳೆ ಲೋ ಬ್ರೇಕ್ ಆದ್ರೆ ಮಾತ್ರ ಇದನ್ನ ಕಂಟಿನ್ಯೂಷನ್ ನೆಕ್ಸ್ಟ್ ಟ್ರೇಡ್ ಮಾಡ್ತೀರಿ, ಈಸಿ ಇದೆ. ಡಿವಿಸ್ ಲ್ಯಾಬ್ ನೋಡ್ಕೋತಿದ್ರಿ, ಮಾರ್ಕೆಟ್ ನಲ್ಲಿ ನಿನ್ನೆ ಕೂಡ ಇದು ಕಂಟಿನ್ಯೂಷನ್ ಆಗಿದ್ದು, level support five thousand nine ninety ಅಥವಾ ಸಿಕ್ಸ್ ತೌಸಂಡ್ ಫೇಲ್ ಆಗಿದೆ. ಅಂಡ್ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕಾಣ್ತಾ ಇರೋದು around five thousand nine hundred, low ಬೇಕಾದ್ರೆ ಕಂಟಿನ್ಯೂ ಮಾಡ್ತೀರಿ. ಅಂಡ್ ನಾವು T C S also look here.
ನಿನ್ನೆ ಮಾರ್ಕೆಟ್ ಕಂಟಿನ್ಯೂಸ್ಲಿ ಸೆಲ್ಲಿಂಗ್ ಆಗಿತ್ತು, ಮೂರ್ ದಿನದ ಸೆಲ್ಲಿಂಗ್ ಆಗ್ತಾ ಇದೆ. ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕೂತ್ಕೊಳ್ತಾ ಇರೋದು ಮೂರ್ ಸಾವಿರದ ಇಪ್ಪತ್ತು, ಹೈಯೆಸ್ಟ್ ಚಾನ್ಸ್ ಇದೆ ನಿಂತ್ಕೋಬಹುದು ಅಂತೇಳಿ. ಅಂಡ್ ಈ ಮೂರ್ ಸಾವಿರದ ಇಪ್ಪತ್ತು ಲೆವೆಲ್ ಮಾರ್ಕೆಟ್ ಏನಾದ್ರು ಹೋಲ್ಡ್ ಮಾಡ್ಲೇ ಇಲ್ಲ ಅಂದ್ರೆ it's a multi week support ಇದ್ದು ಫೇಲ್ ಆದ್ರೆ ಮಾರ್ಕೆಟ್ ಜಾತ್ರೆ ಮಾಡತ್ತೆ ಡೌನ್ ಸೈಡ್ ಅಂತಿದೆ. It's a very very important level. So H D F C bank ನೋಡ್ಕೋತೀರಿ, bank ಒಳಗಡೆ ಒಂದು ಬಾದ್ಶಾ ಇದ್ದಂಗೆ ಸಪೋರ್ಟ್ ಅಲ್ಲಿ ಒಂದು ಬೌನ್ಸ್ ಕೊಟ್ಟಿದೆ. ನಾಳೆ ಇದನ್ನ ಹೋಲ್ಡ್ ಮಾಡ್ತಾನ ಅಥವಾ ಹತ್ ಒಂಬತ್ನೂರ ನಲವತ್ನಾಲ್ಕರ ಕೆಳಗಡೆ ಹೋಗ್ತಾನ. ಹೋದ್ರೆ ಮಾರ್ಕೆಟ್ ಬ್ಯಾಂಕ್ ಕೂಡ ಎಳ್ಕೊಂಡು ಹೋಗ್ತಾನಂತ ಗೊತ್ತಾಗುತ್ತೆ. Because you can see the weightage of this one about thirteen percent in the Nifty. Okay, lesson everything is discussed here. ಸ್ವಲ್ಪ ಸೆಕ್ಟರ್ ಅನಾಲಿಸಿಸ್ ಮಾಡ್ಕೊಳ್ಳಿ. ಸೊ ಸೆಕ್ಟರ್ ವೈಸ್ ಅನಾಲಿಸಿಸ್ ಮಾಡ್ಲಿಕ್ಕೆ ಹೋದ್ರೆ first of all pharma sector is dragging like anything. Okay, F M C C ಇವತ್ತು ಸ್ವಲ್ಪ ಪಾಸಿಟಿವ್ ಆಗ್ಲಿಕ್ಕೆ ಟ್ರೈ ಆಗಿದೆ ಅಥವಾ ಬಟ್ ಇವೊಂದು ಪ್ರೆಷರ್ ಅಪ್ ಸೈಡ್ ಇಂದ ಕಾಣ್ತಾ ಇದೆ. Metals even dragged negative today. Okay, ನಿನ್ನೆ ಪಾಸಿಟಿವ್ ಇದ್ದಿದ್ದು, ಓಕೆ ಅದೊಂದೇ ಪಾಸಿಟಿವ್ ಇತ್ತು ನಿನ್ನೆ. And realty sector they have dragged very heavily. Auto sector and they have also dragged like anything here. And consumption they have, okay, I T they have negative. ವಾಟ್ನಲ್ಲಿ ಎಲ್ಲ ಅಂದ್ರೆ ಎಲ್ಲ ಸೆಕ್ಟರ್ನು ಬೇರಿಶ್ ಇದೆ, ಯಾವುದು ಕೂಡ ಲೈಕ್ ಪಾಸಿಟಿವ್ ಇನ್ನೋ ಸೆಕ್ಟರ್ ತರ ಇಲ್ವೇ ಇಲ್ಲ. Okay, then it's a highest possibility that market even ಈ ರೀತಿ ಬೇರಿಶ್ನೆಸ್ ಕಂಟಿನ್ಯೂ ಆಗೋ ಚಾನ್ಸ್ ಇದೆ. ಇಪ್ಪತ್ತೈದು ಸಾವಿರ level is in the danger to break down. Okay, ನೋಡೋಣ, ಮಾರ್ಕೆಟ್ ಅಲ್ಲಿ ಚೇಂಜಸ್ ಡೆಫಿನೆಟ್ಲಿ ಇರುತ್ತೆ. ಅದನ್ನ ನೀವು ಗಿಫ್ಟ್ ನಿಫ್ಟಿ ಮುಖಾಂತರ ಚೆಕ್ಔಟ್ ಮಾಡ್ತಾ ಇರ್ಬೋದು ಏನಾಗುತ್ತೆ ಅಂತ ಹೇಳಿ. ಇಲ್ಲ ನಾವು ಮಾರ್ನಿಂಗ್ ಅಲ್ಲಿ ಡಿಸ್ಕಷನ್ ಮಾಡೋಣ, ಏನಾದ್ರು ನ್ಯೂಸ್ ಹರಿದಾಡ್ತಾ ಇದೆಯೋ, ಬೌನ್ಸ್ ಆಗುತ್ತೋ ಫೇಲ್ ಆಗತ್ತೋ ಅನ್ನೋ ತಿಳ್ಕೊಳ್ಳೋಣ. ನಿಮಗೆ ಡೌಟ್ಸ್ ಇದ್ರೆ regarding anything about stock market ಅಥವಾ ಲೈಕ್ ಏನಾದ್ರು ಪಾಯಿಂಟ್ಸ್ ಆಫ್ ಕ್ವಶನ್ಸ್ ಇದ್ರೆ ನೀವೇನ್ ಮಾಡ್ತೀರಿ, ಅದರ ಮುಂದೆ ಡೆಫಿನೆಟ್ಲಿ ಫಂಡಮೆಂಟಲ್ ಅಂಡ್ ಟೆಕ್ನಿಕಲ್ ಮೆನ್ಷನ್ ಮಾಡಿದ್ರೆ we will discuss it and ensure that learnings can continue here. Video ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು ಹಿಯರ್.